ಸ್ವಲ್ಪ ಕಮ್ಮಿ ಉಂಟು ಗಾಡಿ ಎಲ್ಲ.
ಗಾಡಿ ಎಲ್ಲ ಆ ಟೈಮಲ್ಲಿ ಎಷ್ಟಿತ್ತು?
ಹಾಂ, ಆ ಟೈಮ್ ನೂರೈವತ್ತು ಗಾಡಿ ಇತ್ತು ಅವ್ರದ್ದು.
ಎರಡು ಸಾವಿರ ಇಸ್ವಿಯಲ್ಲಿ.
ಹಾಂ, ನೂರೈವತ್ತು ಗಾಡಿ ಇತ್ತು.
ಓಕೆ, ಹಾಗಿದ್ರೆ ಎ ಪಿ ಎಮ್ ಕಿನ್ನ ದೊಡ್ಡ ಕಂಪನಿ ಅದು.
ಓ ಅಯ್ಯೋ, ಮತ್ತೆ ಅದು ಬಿಡಿ, ಮನೆಯಲ್ಲಿ ಗಲಾಟೆ ಮಾಡಿ ಬಂದರು ಸಹ ನಾವು ಡ್ರೈವಿಂಗಲ್ಲಿ ತಲೆಯಲ್ಲಿ ಇರಬಾರ್ದು. ಮನೆಯಲ್ಲಿ ಜಗಳ ಮಾಡಿ ಬರ್ತೇವೆ ಬಂದರೆ ಗಾಡಿಯಲ್ಲಿ ಕರೆಕ್ಟ್ ಫ್ರೀ ಮೈಂಡ್ ಇರಬೇಕು.
ಹೌದು
ಇಲ್ಲಿ ಇಲ್ಲಿ ಬಂದು ಆಕ್ಸಿಡೆಂಟ್ ಆಗ್ತದೆ ಗಾಡಿ. ಕಳ್ಳತನ ಎಲ್ಲಿ ಬಿಡಲ್ಲ. ಈಗ ನಾನು ಕಲ್ಲಾದರೆ ನಾನು ನನ್ನ ಲೈಫಲ್ಲಿ ಬಿಡಲ್ಲ ಕಲ್ಲ ನಾನು ಯಾವ ಸಹ.
ಹೌದು.
ಹಾಂ, ನಾನು ನೋಡಿ ಇಷ್ಟು ವರ್ಷ ಈ ಗಾಡಿಯಲ್ಲಿ ನಮ್ಮದು ಕರೆಕ್ಟ್ ಉಂಟು ರೆಕಾರ್ಡೆಲ್ಲ.
ಎಷ್ಟು ವರ್ಷ ಆಯ್ತು ಸರ್ ಈ ಗಾಡಿ ಹಿಡಿದು?
ಇದು ಐದು ವರ್ಷ ಆಯಿತು ಗಾಡಿ.
ಐದು ವರ್ಷ.
ಹಾಂ, ಒಂದು ಕಂಪನಿಯಲ್ಲಿ ಇದು ಮದರ್ ಮೇರಿ ಅಂತ ಗಾಡಿ ಅಂತ ಹೆಸರು.
ಇದೇ ಒಂದೇ ಕಂಪನಿ
ಆಮೇಲೆ ಒಂದು ಮುಲ್ಕಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು ಗಾಡಿ, ಅವರದೇ ಬಸ್ಸು ಅಲ್ಲ, ಬೇರೆ ಅವ್ರ ಹತ್ರ ಆಕ್ಸಿಡೆಂಟ್ ಆಗಿ ಅದರ ಐದಾರು ಜನ ತೀರೋದ್ರು.
ಅವ್ರದ್ದೇ? ಯಾರು ನಿಮ್ಮ ಹತ್ರನಾ? ಓಕೆ ಓಕೆ, ಅದು ಎಕ್ಸ್ಪ್ರೆಸ್ ಲೈನು ಬಾಂಬೆ ಗಾಡಿನೇನಾ ಆಕ್ಸಿಡೆಂಟ್ ಆಗಿರೋದು?
ಅಷ್ಟೇ ಅಲ್ಲ, ಬೊಂಬೆ ಗಾಡಿ. ಹಾಂ, ಆಮೇಲೆ ಎಲ್ಲರೂ ಬಿಟ್ಟರು. ನಾವು ಸಹ ಆದ ಮೇಲೆ ನಾವು ಹೋಗಲಿಲ್ಲ ಅದಕ್ಕೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರು ಡ್ರೈವರ್ ಆಗೋದಿಲ್ಲ ಬಿಡಿ. ವಾರಕ್ಕೆ ನಾವು ಎಲ್ಲಿ ನೀರು ಸಿಕ್ಕುದು ಅಲ್ಲಿ ಸ್ನಾನ ಮಾಡೋದು, ಎಲ್ಲಿ ನಮಗೆ ನಿದ್ದೆ ಬರ್ತದೆ ಅಲ್ಲಿ ನಿದ್ದೆ ಮಾಡೋದು. ಈ ಕಾಲ ಮಕ್ಕಳು ಯಾರು ಮಾಡ್ತಾರೆ ಆ ಥರ? ಎರಡೆರಡು ಮೊಬೈಲ್ ಉಂಟು ಕೈಯಲ್ಲಿ, ಅರ್ಧ ಒಂದು ಗಂಟೆ ಮಾತಾಡ್ತಾರೆ.
ಹೌದು.
ಆರಿಗೆ ಗೊತ್ತಿಲ್ಲ ಅವರಿಗೆ. ಆಕ್ಸಿಡೆಂಟ್ ಸ್ಪಾಟ್ ಐದು ಆರು ಏಳು ಹಿಂಗೆಲ್ಲ ಹೋಗಿದೆ.
ಆಕ್ಸಿಡೆಂಟ್ ಸ್ಪಾಟ್ ಔಟ್ ಆಗಿದ್ದಾರಾ? ಏಳು ಮಂದಿ.
ನಮ್ಮ ಮುಂದೆ ನಾನೇ ಅವ್ರು ಹೊತ್ಕೊಂಡು ಟೆಂಪೋ ಆಗಿದ್ದು. ಕೆಲ ಕೆಲವ್ರಿಗೆ ಆಗೋದಿಲ್ಲ, ಕನಸಲ್ಲದು ಬರ್ತಾ ಇದೆ, ಕನಸಲ್ಲದೇ ಬರ್ತಾ ಅಂತ.
ಹೌದು. ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಲತೀಫ್ ಬಾಯ್ ಇದ್ದಾರೆ. Welcome bye. Bye ಬಾಯ್, ಎಲ್ಲಿ ಸರ್ ನಿಮ್ಮೂರು?
ಇಲ್ಲ ಮತ್ತೆ ಎಲ್ಲಿ? ನಂದು ಮಂಗಳೂರು ಸರ್.
ಮಂಗಳೂರು.
ಹಾಂ, ಡ್ರೈವಿಂಗು ಆಯಿತು ಮೂವತ್ತೈದು ವರ್ಷ ಡ್ರೈವಿಂಗಲ್ಲಿ.
ಹೇಗೆ ಸರ್ ನಿಮ್ಮ ಡ್ರೈವಿಂಗ್ ಫೀಲ್ಡ್? ಡ್ರೈವಿಂಗ್ ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರು ಸರ್
ಹಾಂ, ಮೂವತ್ತೈದು ವರ್ಷ ಆಯ್ತು ಸರ್. ನಾನು ನನಗೆ ಫಿಫ್ಟಿ ಸೆವೆನ್, ಐವತ್ತೇಳು ವರ್ಷ ನನಗೆ.
ನಿಮಗೆ?
ಹಾಂ,
ನೀವು ನಿಮಗೆ ಎಷ್ಟು ವರ್ಷ ಇದ್ದಾಗ ಸ್ಟಾರ್ಟ್ ಮಾಡಿರೋದು?
ನಾನೊಂದು ಹದಿನೆಂಟು ವರ್ಷ ಸ್ಟಾರ್ಟ್ ಮಾಡಿದ್ದೇನೆ.
ನಿಮಗೆ ಹದಿನೆಂಟು ವರ್ಷ.
ಹಾಂ, ಗಾಡೀಲಿದೆ ಅದು ಮನಸ್ಸು ಮನೀಶ್ ಕಂಪನಿಯಲ್ಲಿದೆ, ಮನೀಶ್ ಸುಪಾರಿದು, Bombay Mangaluru.
ಓಕೆ okay. Mumbai Mangaluru daily service.
ಹಾಂ, Daily ಇಲ್ಲ, ವಾರಕ್ಕೆ ಎರಡು ಟ್ರಿಪ್ಪು ವಾರಕ್ಕೆ. ಆಮೇಲೆ ಅದು ಗಾಡಿ ಹೋಯಿತು. ನನ್ನ ನಂದೇ ಒಂದು ಸ್ವಂತ ಗಾಡಿ ಇತ್ತು.
ಸ್ವಂತ ಗಾಡಿನೂ ಮಾಡಿದ್ರಿ?
ಹಾಂ, ಮಾಡಿದೆ. ಸರಿ, ಅದು ಎರಡು ಸಾವಿರದ ನಾಲ್ಕರಲ್ಲಿ, ಟೂ ತೌಸಂಡ್ ಎರಡು ಸಾವಿರದ ನಾಲ್ಕರಲ್ಲಿ ಮಾಡಿದ್ದೆ ನಾನು.
ಯಾವ ಗಾಡಿ ಮಾಡಿದ್ರಿ? ಬಸ್ ಮಾಡಿದ್ರಾ?
ಅಲ್ಲ, ಲಾರಿ.
ಓಕೆ.
ಆಮೇಲೆ ನಾನು ಸೇಲ್ ಮಾಡಿದೆ ನಾನು ಎರಡು ಸಾವಿರ ಇಸ್ವಿಯಲ್ಲಿ.
ಎರಡು ಸಾವಿರ ಇಸ್ವಿಯಲ್ಲಿ.
ಹಾಂ,
ಕಂಪನಿ ಇವಾಗ ನಡೀತಾ ಇಲ್ವಾ
ಈಗ ಉಂಟು, ಅದು ಸ್ವಲ್ಪ ಕಮ್ಮಿ ಉಂಟು ಗಾಡಿ ಎಲ್ಲ.
ಗಾಡಿ ಎಲ್ಲ?
ಹಾಂ, ಆ ಟೈಮ್ ನೂರೈವತ್ತು ಗಾಡಿ ಇತ್ತು ಅವ್ರದ್ದು.
ಆ ಟೈಮಲ್ಲಿ ಎಷ್ಟಿತ್ತು? ಎರಡು ಸಾವಿರ ಇಸ್ವಿಯಲ್ಲಿ.
ಹಾಂ, ನೂರೈವತ್ತು ಗಾಡಿ ಇತ್ತು.
ಓಕೆ, ಹಾಗಿದ್ರೆ ಎ ಪಿ ಎಮ್ ಕಿನ್ನ ದೊಡ್ಡ ಕಂಪನಿ ಅದು.
ಓ ಅಯ್ಯೋ, ಮತ್ತೆ ದೊಡ್ಡ ಗಾಡಿ ಕಂಪ್ನಿ ಇತ್ತು ಅವ್ರದ್ದು.
ಎ ಪಿ ಎಮ್ ಕಿನ್ನ.
ಹಾಂ, ನೂರೈವತ್ತು ಗಾಡಿ ಇತ್ತು. ನಾವೆಲ್ಲ ಅದೇ ಡ್ರೈವರ್ ಆಗೋದು. ಗುಜರಾತು ಮಂಗಳೂರು, ಗುಜರಾತ್ ಮಂಗಳೂರು ಲಾರಿ.
ಗುಜರಾತ್.
ಹಾಂ, ಅಡಿಕೆ ಅಡಿಕೆ ವ್ಯಾಪಾರದವರು.
ಓಕೆ.
ಹದಿಮೂರು, ನಾನು ಹದಿಮೂರು
ಅವ್ರದ್ದು ಬಸ್ ಅಷ್ಟೇ ಇತ್ತಾ, ಲಾರಿನೂ ಇತ್ತಾ
ಬಸ್ ಒಂದು ಇಪ್ಪತ್ತು ಬಸ್ ಇತ್ತು.
ಅವ್ರದ್ದು ಆ ಟೈಮಲ್ಲಿ?
ಹಾಂ, ಆ ಟೈಮಲ್ಲಿ ಲಾರಿ ಜಾಸ್ತಿ ಇತ್ತು, ಇಪ್ಪತ್ತು ಬಸ್ ಇತ್ತು.
ಲಾರಿ ಜಾಸ್ತಿ ಇತ್ತು
ಆಮೇಲೆ ಒಂದು ಮುಲ್ಕಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು ಗಾಡಿ, ಅವರದೇ ಬಸ್ಸು ಅಲ್ಲ, ಬೇರೆ ಅವ್ರ ಹತ್ರ ಆಕ್ಸಿಡೆಂಟ್ ಆಗಿ ಅದರ ಐದಾರು ಜನ ತೀರೋದ್ರು.
ಅವ್ರದ್ದೇ? ಯಾರು ನಿಮ್ಮ ಹತ್ರನಾ? ಓಕೆ ಓಕೆ, ಅದು ಎಕ್ಸ್ಪ್ರೆಸ್ ಲೈನು ಬಾಂಬೆ ಗಾಡಿನೇನಾ ಆಕ್ಸಿಡೆಂಟ್ ಆಗಿರೋದು?
ಅಷ್ಟೇ ಅಲ್ಲ, ಬೊಂಬೆ ಗಾಡಿ. ಹಾಂ, ಆಮೇಲೆ ಎಲ್ಲರೂ ಬಿಟ್ಟರು. ನಾವು ಸಹ ಆದ ಮೇಲೆ ನಾವು ಹೋಗಲಿಲ್ಲ ಅದಕ್ಕೆ. ನಾನು ಆಕ್ಸಿಡೆಂಟ್ ಆದರೆ ಇದೆಲ್ಲ ಎಣ್ಣೆ ಡ್ರೈವರ್ ಸ್ವಲ್ಪ ಎಣ್ಣೆ ಹಾಕ್ತಾನೆ.
ಓಕೆ, ಏನಕ್ಕೆ ಸರ್ ಆಕ್ಸಿಡೆಂಟ್ ಆಗಿರೋದು? ಡ್ರೈವರ್ ಪ್ರಾಬ್ಲಮಿಂದ over speed.
Problem, driver problem, over speed, over speed.
Okay, ಎಷ್ಟು ಅವರಿಗೆಲ್ಲ ರೀಚ್ ಮಾಡ್ತಿದ್ರು ಸರ್ ಆ ಟೈಮಲ್ಲಿ?
ಆ ಟೈಮಲ್ಲಿ ಹದಿನೆಂಟು ಅವರು.
ಹದಿನೆಂಟು ಅವರು ಬಾಂಬೆ.
ಆ ಟೈಮ್ ಒಂದು ಈ ಥರ ಈ ಫೋರ್ ಲೈನ್ ಇಲ್ಲ ಆ ಟೈಮಲ್ಲಿ.
ಹೌದು, ಸಿಂಗಲ್ ರೋಡು
ಹದಿನೆಂಟು ಸಿಂಗಲ್ ಇಪ್ಪತ್ತು ಹದಿನೆಂಟು ಇಪ್ಪತ್ತು ಗಂಟೆಯಲ್ಲಿ ನಾವು ರೀಚ್ ಬೊಂಬೈಗೆ. ಲಾರಿ ಬಂದ ನಂತರ ಸ್ವಲ್ಪ ನಾವು ಸ್ಲೋ ಹೋಗೋದು.
ಲಾರಿ.
ಹಾಂ, ನಮಗೆ ಎಲ್ಲಿ ನಿದ್ದೆ ಬರೋದು ಅಲ್ಲಿ ಮಲಗೋದು.
ಓಕೆ ಸರ್, ನಿಮ್ಮ ಕಡೆ ರೂಟ್ ಬಸ್ಸಿಗೆಲ್ಲ ಹೋಗೋದಿಲ್ವಾ?
ಇಲ್ಲ, ಹೋಗಲ್ಲ ಸರ್.
ಏನಕ್ಕೆ?
ಅದೆಲ್ಲ ಫಾಸ್ಟ್ ಆಗಬೇಕಲ್ಲ ಅವ್ರಿಗೆಲ್ಲ, ಅವ್ರಿಗೆಲ್ಲ ಹುಡುಗರಾಗಬೇಕಲ್ಲ. ಹಾಂ, ಫಾ ಹೆಂಗಿರ್ಬೇಕು, ರೈಟ್ ರೈಟ್ ಪೋ ಅಂತ ಹೇಳ್ತಾರಲ್ಲ ನಮ್ಮ ನಮ್ಮ ಮಂಗಳೂರು ಭಾಷೆಯಲ್ಲಿ.
ಹೆಂಗೆಷ್ಟು ಹೆಂಗಿರ್ಬೇಕು? ಹೌದು.
ಅದು ಕಷ್ಟ ಆಗ್ತದೆ ನಮಗೆ. ನಮಗೆಲ್ಲ ಅದಾಗಲ್ಲ, ನಮಗೆಲ್ಲ ನಿಧಾನ ಹೋಗ್ಬೇಕು. ಹ್ಞೂ
ಸರ್, ಯಾವತ್ತಾದ್ರೂ ಹೋಗಿದ್ರಾ ಫ್ರೀ ಟೈಮಲ್ಲಿ?
ನಾನು ಒಂದ್ಸಲ ಹೋಗಿದ್ದೇನೆ. ಇಲ್ಲ ಬಸ್ ಹೋಗುದಿಲ್ಲ. ಸಾಯಂಕಾಲ ಏನು ಗೊತ್ತಾ ಅವ್ರಿಗೆ, ಊಟಕ್ಕೆ ಟೈಮ್ ಇಲ್ಲ ಅವ್ರಿಗೆ ಬಸ್ಸಲ್ಲಿ.
ಊಟಕ್ಕೂ ಸಹ ಟೈಮ್ ಇಲ್ವಾ?
ಟೀ ಇಲ್ಲ ಅವ್ರಿಗೆ, ಟೀ ಇಲ್ಲ. ರನ್ನಿಂಗಲ್ಲಿ ಕುಡ್ಬೇಕು ನಾವು ಟೀ.
ಬ್ರೇಕೇ ಇಲ್ಲ, ಡೈಲಿ ಅದೇ ರೋಟೀನ್.
ಬೇಕೇ ಇಲ್ಲ. ಅದಕ್ಕೆ ಅದು ಅದೇ ರೂಢಿ ಆಗಿದೆ, ಅದೇ ರೂಢಿ ಆಗಿದೆ. ಭಾರಿ ಕಷ್ಟ ಆಗ್ತದೆ ಜೀವನ.
ಓಕೆ, ಹೇಗೆ ಸರ್ ಅವ್ರ ಜೀವನ?
ಇದು ಡ್ರೈವಿಂಗ್ ಅಂದರೆ ಏನ ಎಲ್ಲ ನೋಡುವವ್ರಿಗೆಲ್ಲ ಉಂಟಲ್ಲ ಸರ್, ನೋಡುವವ್ರಿಗೆಲ್ಲ ಡ್ರೈವಿಂಗ್ ಭಾರಿ ಒಳ್ಳೆ ಇರ್ತಾರೆ.
ಹೌದು,
ನಿಜ ಸರಿ ಆಗೋದಿಲ್ಲ, ಚೆನ್ನಾಗಿಲ್ಲ ಲೈಫ್.
ಚೆನ್ನಾಗಿಲ್ವಾ? ಓಕೆ ಸರ್, ನೀವು ಫಸ್ಟ್ ಬಂದಾಗ ಯಾವ ಥರ ಗಾಡಿಯಲ್ಲಿ ಸ್ಟಾರ್ಟ್ ಮಾಡಿರೋದು?
ನಾನು two twelve ten twelve ten ಗಾಡಿ, ಸಿಕ್ಸ್ ವೀಲೆ.
Twelve ton, ಅದು ಸಿಕ್ಸ್ ವೀಲು. ಓಕೆ
ಆಮೇಲೆ ಫಿಫ್ಟೀನ್ ಟೆನ್ ಬಂತು.
ಓಕೆ ಸರ್, ನೀವು ಬಸ್ಸಿಗೆಲ್ಲ ಹೋದಾಗ ಇವಾಗೆಲ್ಲ thirteen point five ten metre ಎಲ್ಲ ಬರ್ತಾ ಇದೆ ಬಸ್ಸು.
ಹೌದೌದು.
ಆವಾಗ ಎಷ್ಟು ಮೀಟ್ರ್ ಗಾಡಿ ಇತ್ತು?
ಅಲ್ಲ, ಸಿಕ್ಸ್ ವೀಲೆ ಆರು ಆರು ಮೀಟ್ರ್ ಆರು ಮೀಟ್ರ್ ಆರು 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 ಮೀಟ್ರು ಆರು ಮೀಟ್ರ್ ಅಷ್ಟೇ.
ಆರು ಆರೂವರೆ ಅಷ್ಟೇ ಚಿಕ್ಕ ಬಸ್ಸಾ? ಓಕೆ, ಇವಾಗೆಲ್ಲ ಉದ್ದ ಬಸ್ ಬರ್ತಾ ಇದೆ.
ಈಗೆಲ್ಲ ಜಾಸ್ತಿ ಉದ್ದ ಐತಲ್ಲ, ಈಗೆಲ್ಲ ಇದು ಹೊಸ ಹೊಸ ಗಾಡಿ ಎಲ್ಲ, ಲಾಂಗ್ ಚೇಸ್ ಎಲ್ಲ ಎಲ್ಲ ಮಾಡಿದ್ರು.
ಹೌದು ಹೌದು ಸರ್, ಆವಾಗೆಲ್ಲ ಘಾಟಲ್ಲಿ ಕಟ್ಟಾಗ್ತಿತ್ತ?
ನಾ ಘಾಟಿಯಲ್ಲಿ ಗಾ ಈ ಥರ ನೋಡಿ, ಈಗ ಫೋರ್ ಸ್ಟೇರಿಂಗ್ ಗಾಡಿ ಇದೆಲ್ಲ, ಅದು ಫೋರ್ ಸ್ಟೇರಿಂಗ್ ಗಾಡಿ ಅಲ್ಲ.
ಹೌದು, ಬಸ್ಸು.
ಬ ಅಲ್ಲ, ಲಾರಿ ಆಗಲಿ ಬಸ್ ಆಗಲಿ ಏನು ಫೋರ್ ಸ್ಟೇರಿಂಗ್ ಇಲ್ಲ, ಆರ್ಡಿನರಿ ಸ್ಟೇರಿಂಗ್. ಅದರಲ್ಲಿ ನಾವು ದುಡಿಬೇಕು.
ಹೌದು ಸರ್, ಆ ಟೈಮಲ್ಲೆಲ್ಲ ಕೋಚ್ ಎಲ್ಲ ಎಲ್ಲಿ ಕಟ್ತಾ ಇದ್ರು ಬಸ್ಸಿಗೆ?
ಹಾಂ, ಅದು ಬೆಂಗಳೂರಲ್ಲಿ ಕಟ್ತದೆ, ಮಂಗಳೂರಲ್ಲಿ ಕಟ್ತಾರೆ ಕೆಲವರು.
ಬಸ್ಸಿಗೆ ಬಾಡಿ ಎಲ್ಲ ಎಲ್ಲ ಕಟ್ತಾ ಇದ್ರು
ಹಾಂ, ಮಂಗಳೂರು ಕಟ್ತಾರೆ.
ಮಂಗಳೂರಲ್ಲಿ. ಓಕೆ, ನೀವು ಬಸ್ಸಿಂದ ಲಾರಿಗೆ ಬಂದಿರೋದು, ಯಾವುದು best sir?
ಹ್ಞೂ ಹೌದೌದು. Best lorry sir.
Lorry.
ಹಾಂ, ನಿಧಾನ ಹೋಗುದಲ್ಲ.
ಬಸ್ ಅವರಿಗೆಲ್ಲ ಕೇಳಿದ್ರೆ ಹೇಳ್ತಾರೆ ಲಾರಿ ತುಂಬಾ ರಿಸ್ಕಿ ಅಂತ.
ರಿಸ್ಕ್ ಅಂದರೆ ಅದು ಅವ್ರಿಗೇನು ರೂಢಿ ಇಲ್ಲಲ್ಲ, ಅವ್ರಿಗೆ ರೂಢಿ ಇಲ್ಲ ಸರ್.
ಹೌದು
ನಮಗೆ ಅದು ರೂಢಿ ಆಗಿದೆ ಲಾರಿಯಲ್ಲಿ. ನಾವು ನಿಧಾನ ಹೋಗ್ತೇವೆ. ಅವ್ರಿಗೇನು ಗೊತ್ತಾ, ಅವರು ಅದು ಗಾಡಿ ಓ ನಮ್ಮದು ಓವರ್ಲೋಡ್ ಜಾಸ್ತಿ ಗಾಡಿ, ಅವ್ರದ್ದು ಬಸ್ಸಲ್ಲಿ ಓವರ್ಲೋಡ್ ಇಲ್ಲ, ಲೈಟ್ ವೆಯ್ಟ್.
ಹೌದು, ಲೈಟ್ ವೇಟ್.
ಅವ್ರಿಗೆ ಆಗೋದಿಲ್ಲ, ಕೆಲವ್ರಿಗೆ ಆಗೋದಿಲ್ಲ. ಬಸ್ಸವರು ದುಡಿಯೋರು ಇದ್ರೆ ಬರಲ್ಲ, ಎಲ್ಲ ಆಗಲ್ಲ ಅವರಿಗೆ. ಅವಾಗೆಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಬೇಕು.
ಹೌದು,
ಸೊ ಬೆಳಿಗ್ಗೆ ಬಿಡಬೇಕು, ಸಾಯಂಕಾಲ ಹೋಗ್ಬೇಕು ಅವರಿಗೆ ಮನೆಗೆ.
ಮನೆಗೆ.
ನಮಗೆ ಏನಲ್ಲ, ಇವತ್ತು ಬಿದ್ದರೆ ಎರಡು ದಿವಸ ಮೂರು ದಿವಸ ನಂತರ ಬರ್ತಾರೆ ನಾವು.
ಹೌದು ಸರ್, ನೀವು ಸ್ವಂತ ಗಾಡಿನೇ ಮಾಡಿದ್ರಿ?
ಹ್ಞೂ ಸ್ವಂತ
ಯಾವ ಗಾಡಿ ಮಾಡಿದ್ರಿ ಸರ್?
ಅದು ಟಾಟಾ ಗಾಡಿ ಅಲ್ಲ, ಎಲ್ಲ ಇದು ಎಲ್ ಎಲ್ ಪಿ ಥರ, ಎಲ್ ಪಿ ಉಂಟಲ್ಲ, L P L P L L P ಗಾಡಿ L P ಅದು ಮಂಗಳೂರು ಬಾಡಿಗೆ ಬಾಡಿಗೆ ಆಯ್ತು.
ಅಂದ್ರೆ ಅದು ಕ್ಯಾಂಟರ್. ಹೌದೌದು, L P L P ನಿಮ್ಮ ಮಂಗಳೂರು ಬಾಡಿ ಕೆಬಿನ ಅದು ಮಾಡಿದ್ರಿ. ಓಕೆ ಸರ್, ಅದು ಯಾವ ಟೈಮಲ್ಲಿ?
ಅದು ನಾನು ಎರಡು ಸಾವಿರದ ನಾಲ್ಕಲ್ಲಿ ಮಾಡಿದೆ, ಎರಡು ಸಾವಿರದ ಒಂಬತ್ತರಲ್ಲಿ ಸೇಲ್ ಮಾಡಿದೆ.
ಏನಕ್ಕೆ ಸರ್?
ಸೇಲ್ ಮಾಡಿದೆ, ಎಲ್ಲೆಲ್ಲ ಇತ್ತು, ಮತ್ತು ಬೇಡ ಅಂತ ದುಡಿಯುವ ಅಂತ.
ಅಂದರೆ ಬಿಸ್ನೆಸ್ ಚೆನ್ನಾಗಿಲ್ವಾ? ಬೇಡ,
ಖರ್ಚು ಜಾಸ್ತಿ ಆಗ್ತದೆ ಅದಕ್ಕೆಲ್ಲ.
ಸ್ವಂತ ಮಾಡಿದರೆ.
ಹಾಂ, ಟೈರ್ ಹೋದರೆ ಎಲ್ಲಿ ಕಟ್ಟೋದು, ಅದೆಲ್ಲ ಹಂಗೆ ಬರ್ತಲ್ಲ, ಕಷ್ಟ ಆಗ್ತದೆ ನಮಗೆ.
ಯಾವುದು ಬೆಸ್ಟ್ ಸರ್? ಡ್ರೈವರ್ ಆಗೋದು ಬೆಸ್ಟಾ, ಓನರ್ ಆಗೋದು ಬೆಸ್ಟಾ?
ಬೆಸ್ಟ್ ಸರ್, ದುಡ್ಡಿದ್ದವ್ರಿಗೆ ಓನರ್ ಅದು ಬೆಸ್ಟು.
ಮತ್ತು ಓನರ್ಗೆ ಡ್ರೈವಿಂಗ್ ಕೆಲಸ ಬೇಕು ಗೊತ್ತಿರ್ಬೇಕು, ಇಲ್ಲದೆ ಬೇಡ ಅವನಿಗೆ.
ಓಕೆ, ಓನರ್ ಆದವರಿಗೆ ಡ್ರೈವಿಂಗ್ ಕೆಲಸ ಗೊತ್ತಿರ್ಬೇಕು.
ಗೊತ್ತಿರ್ಬೇಕು, ಇಲ್ಲದೆ ಕಷ್ಟ ಆಗ್ತದೆ ಅವರಿಗೆ.
ಓಕೆ, ನಡ್ಸ್ಕೋಗೋದಿಕ್ಕೆ.
ಹೌದು, ಅವ್ನಿಗೆ ಗೊತ್ತಾಗೋದಿಲ್ಲ ಏನು. ಕೆಲವು ಎಲ್ಲಿ ಡ್ರೈವರ್ ಒಂದೇ ಥರ ಇರೋದಿಲ್ಲನಾ, ಎಲ್ಲ ಡ್ರೈವರ್ ಒಂದೇ ಥರ. ಕೆಲವರು ಡೀಸೆಲ್ ಕಲ್ತ ಕಳ್ತನ ಮಾಡ್ತಾರೆ.
ಓಕೆ, ಹೌದು ಮಾಡ್ತಾರೆ, ನಂಬಿಕೆ ಇರೋದಿಲ್ಲ,
ಹಾಂ ಹಾಂ ನಂಬಿಕೆ ಇಲ್ಲ, ನಂಬಿಕೆ ಇದ್ದವರಿಗೆ ಪರವಾಗಿಲ್ಲ.
ನಡೆಯುತ್ತೆ.
ಹಾಂ,
ಸರ್, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಯಾವ ಯಾರಾದರೂ ಮಾಡಿದ್ರಾ ಡೀಸೆಲ್ ಕಳ್ಳತನ?
ಯಾವ ಏ ಇಲ್ಲ, ನನ್ನ ಲೈಫಲ್ಲಿ ಮಾಡಲ್ಲ ಸರ್.
ನೀವಲ್ಲ, ನಿಮಗೆ ಗೊತ್ತಿರೋ ಹಾಗೆ ಯಾರಾದರೂ?
ಹಾಂ, ಏ ಎಷ್ಟೇ ಜನ ಮಾಡಿದ್ದಾರೆ, ತುಂಬ ಜನ ಮಾಡಿದ್ದಾರೆ, ತುಂಬ ಜನ ಮಾಡಿದ್ದಾರೆ.
ತುಂಬ ಜನ ಮಾಡಿದ್ದಾರೆ.
ಹಾಂ, ಇದು ಇಲ್ಲಿ ನೋಡಿ ಗೋವಾ ಲೈನಲ್ಲಿ ಸಹ ಇದು ನೋಡಿ ಕಾರವಾರ ರೋಡಲ್ಲಿ ಇಲ್ಲಿ ಸಹ ಜಾಸ್ತಿ ಇದ್ದಾರೆ ಜನರು ಈ ಥರ ಮಾಡೋರು. ನನ್ನ ಲೈಫಲ್ಲಿ ಇಷ್ಟು ನಾನು ಡೀಸೆಲ್ ಅನ್ನು ಮುಟ್ಟಲಿಲ್ಲ, ಎಷ್ಟೇ ಜನ ನೋಡಿದೆ ನಾನು.
ನೀವು ನೋಡಿದ್ದೀರಾ ಬೇರೆಯವ್ರು ಮಾಡಿದ್ದು? ಓಕೆ,
ಇಲ್ಲಿ ಗುಜಿ ಲೋಡ್ ಹೋಗ್ತಾರೆ, ಗುಜಿ ಕಳ್ತನ ಮಾಡ್ತಾರೆ, ಕ್ರ್ಯಾಬ್ ಕ್ರ್ಯಾಪ್ ಹಾಂ ಅದನ್ನು ಕಳ್ತನ ಮಾಡೋರು ಇದ್ದಾರೆ, ಮಾ ಮಾಡೋರು ಇದ್ದಾರೆ ಅಣ್ಣ.
ಸ್ಕ್ರ್ಯಾಪ್ ಸ್ಕ್ರ್ಯಾಪ್ ಅದು ಕಳ್ತನ.
ಎಲ್ಲರೂ ಒಂದೇ, ಅದು ನಂದು ಹತ್ತು ಬೆರಳು ಒಂದೇ ಥರ ಉಂಟಾ?
ಹೌದು.
ಹಾಂ, ಮಾಡೋರು ಇದ್ದಾರೆ, ಏನು ಮಾಡಲಿ ಆಗೋದಿಲ್ಲ.
ಓಕೆ ಸರ್, ಅದು ವೇಟ್ ಕಡಿಮೆ ಬರಲ್ವಾ ಆ ಥರ ಎಲ್ಲ ಮಾಡಿದರೆ?
ಅದೆಲ್ಲ ಜಾಸ್ತಿ ಇಲ್ಲ ಖರ್ಚಿದಾಗ, ಅದು ಊಟಕ್ಕೆ ಖರ್ಚಿಗೆಲ್ಲ ಜಾಸ್ತಿ ಜಾಸ್ತಿ ಅಲ್ಲ.
ಜಾಸ್ತಿ ಅಲ್ಲ.
ಹ್ಞೂ, ಇದೆಲ್ಲ ಮಾಡ್ತಾರೆ, ಎತ್ತೆ ಇದು ಮಾಡ್ತಾರೆ ಕೆಲವರು.
ಓಕೆ, ಆ ಥರ
ಹ್ಞೂ, ಗೊತ್ತಾದರೆ ಬಿಡ್ತಾನೆ ಅವನು, ಬಿಟ್ಟು ಇನ್ನೊಬ್ಬ ಬರ್ತಾನೆ, ಇನ್ನೊಂದು ಕಡೆ ಹೋಗ್ತಾನೆ.
ಡೀಸೆಲ್ ಸರ್ ಓನರಿಗೆ ಗೊತ್ತಾಗಲ್ವಾ? ಅಲ್ಲಿ ಮತ್ತೆ ಮಾಡ್ತಾರೆ.
ಹೌದು, ಕಳ್ಳತನ ಎಲ್ಲಿ ಬಿಡಲ್ಲ. ಈಗ ನಾನು ಕಲ್ಲಾದರೆ ನಾನು ನನ್ನ ಲೈಫಲ್ಲಿ ಬಿಡಲ್ಲ ಕಲ್ಲ ನಾನು ಯಾವ ಥರ.
ಹೌದು.
ಹಾಂ, ನಾನು ನೋಡಿ ಇಷ್ಟು ವರ್ಷ ಈ ಗಾಡಿಯಲ್ಲಿ ನಮ್ಮ ಕರೆಕ್ಟ್ ಉಂಟು ರೆಕಾರ್ಡಲ್ಲ.
ಎಷ್ಟು ವರ್ಷ ಆಯ್ತು ಸರ್ ಈ ಗಾಡಿ ಹಿಡಿದು?
ಇದು ಐದು ವರ್ಷ ಆಯಿತು ಗಾಡಿ.
ಐದು ವರ್ಷ.
ಹಾಂ, ಒಂದು ಕಂಪನಿಯಲ್ಲಿ ಇದು ಮದರ್ ಮೇರಿ ಅಂತ ಗಾಡಿ ಅಂತ ಹೆಸರು.
ಇದೇ ಒಂದೇ ಕಂಪನಿ. ಎಷ್ಟು ಗಾಡಿ ಇದೆ ಸರ್ ಇವ್ರ ಹತ್ರ?
ಇದು ಎರಡು.
ಎರಡು.
ಹ್ಞೂ, ಅಲ್ಲ, ಒಂದು ಅಲ್ಲಿ ಒಂದು ದೊಡ್ಡ ಗಾಡಿ, ಒಂದು ಚಿಕ್ಕ ಗಾಡಿ.
ಎರಡು ಸಹ ಕ್ಯಾಂಟರ್. ಸರ್, ಯಾವುದು ಬೆಸ್ಟ್ ನಿಮಗೆ?
ಬೆಸ್ಟ್ ಇದೆ.
ಬೆಸ್ಟ್ ಇದೆ.
ಹ್ಞೂ, ಅಲ್ಲ ಎರಡು ಸಾವಿರ ಒಂದೇ ಆದರೂ ಆ ಸ್ವಲ್ಪ ಇದು ಸ್ವಲ್ಪ ಫಾಸ್ಟ್ ಹೋಗ್ತದೆ ಗಾಡಿ, ಅದು ಸ್ವಲ್ಪ ನಿಧಾನ.
ಓಕೆ ಓಕೆ ಸರ್, ಸ್ವಲ್ಪ ಜನ ಹೇಳ್ತಾರಲ್ವಾ ಇವಾಗ ಘಾಟಿಯಲ್ಲೆಲ್ಲ ಲಾರಿಗೆ ಕಟಿಂಗ್ ಎಲ್ಲ ತುಂಬಾ ಪ್ರಾಬ್ಲಮ್ ಅಂತ.
ಹ್ಞೂ ಹಾಂ, ಘಾಟಿಯಲ್ಲಿ ಏನು ಗೊತ್ತಾ ಸರ್, ನೋಡಿ ಈ ನಾವು ಈ ಕಾಲದ ಡ್ರೈವರ್ಗಳಿಗೆ ಈಗ ನಾವೊಂದು ಘಾಟ್ ಕಟ್ ಮಾಡುವಾಗ ಕೆಲವು ಲೆಫ್ಟ್ ಸೈಡಲ್ಲಿ ನುಗ್ತಾರೆ, ನುಗ್ಗಬಾರ್ದು ಕಾರವರು.
ಹೌದು
ಘಾಟಿಯೆಲ್ಲ ನೋಡಿ ಲಾರಿಯಲ್ಲಿ ಒಂದೇ ಗೇರಲ್ಲಿ ಹೋಗ್ತಾರೆ, ಹೋಗ ಅದರ ಹಿಂದೆನೇ ಹೋಗ್ಬಾರ್ದು, ಸ್ವಲ್ಪ ಗ್ಯಾಪ್ ಇಡಬೇಕು.
ಹೌದು
ಒಂದೊಂದು ಸಲ ನಮ್ಮ ಕಾ ಗೇರ್ ಬಿಡುವುದಿಲ್ಲ, ಗಾಡಿ ಸ್ಲೋ ಆಯಿತು, ಏನು ಮಾಡ್ತಾರೆ ಇವರು ಗಾಡಿ ಹಿಂದೆ ಬಂದರೆ? ಕೆಲವು ಆ ಥರ ಡ್ರೈವಿಂಗ್ ಮಾಡ್ತಾರೆ. ಯಾರು ಕಾರವರು, ಅವ್ರು ಯಾರು ಬರಲ್ಲ ಬಿಡಿ, ಆ ವೈಟ್ ಬೋರ್ಡ್ ಅವರೇ ಮಾಡೋದು.
ಹೌದು, ವೈಟ್ ಬೋರ್ಡ್ ಅವರೇ ಮಾಡೋದು.
ಅವ್ರಿಗೆ ಒಟ್ರಾಸಿ ಫಾಸ್ಟ್ ಹೋಗ್ಬೇಕಲ್ಲ ಅವರು.
ಹೌದು,
ಹಂಗೇನೆ ಈಗ ನಮ್ಮ ಘಾಟಿಯಲ್ಲಿ ಎಷ್ಟೇ ಗಾಡಿ ಟಚ್ ಆಗೋದು, ಇಲ್ಲಿ ಟಚ್ ಆಗಲ್ಲ ಗಾಡಿ. ಇಲ್ಲಿ ನಿಧಾನ ಕರೆಕ್ಟ್ ಹೋದರೆ ಏನಾಗೋದಿಲ್ಲ ಸರ್.
ಟಚ್ ಆಗಲ್ಲ. ಗೇರ್ ಕೊಟ್ಟಿದ ತಕ್ಷಣ ಗಾಡಿ ಎತ್ಕೋಗ್ಬಿಡತ್ತ?
ಹಾಂ, ಒಂದೊಂದ್ಸಲ ಹೇಳುದಿಲ್ಲ ಗಾಡಿ.
ಹೇಳಲ್ಲ. ಆವಾಗ ಏನ್ ಮಾಡ್ತೀರಾ ಸರ್?
ನಾವು ಸ್ವಲ್ಪ ಹ್ಯಾಂಡ್ ಬ್ರೇಕ್ ಹೊಡೆದು ದೊಡ್ಡ ಗೇರ್ ಉಂಟು ಇದರಲ್ಲಿ. ಇದು ನೋಡಿ ಈ ಗಾಡಿಯಲ್ಲಿ ಏಳು ಗೇರು ಎಂಟು ಗೇರ್ ಗಾಡಿ ಈ ಗಾಡಿಯಲ್ಲಿ.
ಹೌದು,
ಅದರಲ್ಲಿ ದೊಡ್ಡ ಗಾಡಿ ಫಸ್ಟ್ ಗೇರ್ ದೊಡ್ಡದುಂಟು, ಅದು ಹಾಕಿ ನಾವು ತಗೋಬೇಕು ಗಾಡಿ.
ತೆಗಿಬೇಕು.
ಹ್ಞೂ, ಹೇಳ್ತಾರೆ.
ಆವಾಗ ಹೇಳತ್ತಾ? ಹೇಳುತ್ತೆ ಸರ್. ಸ್ವಲ್ಪ ಜನ ಹೇಳ್ತಾರಲ್ವಾ ಇವಾಗ ಲೈಲ್ಯಾಂಡಲ್ಲೆಲ್ಲ ಪಿಕಪ್ ಘಾಟಿಯಲ್ಲಿ ಸುಮ್ ತುಂಬಾ ಕಡಿಮೆ ಅಂತ.
ಹ್ಞೂ ಹ್ಞೂ ಕಮ್ಮಿ ಕಮ್ಮಿ ಕಮ್ಮಿ.
ಲೈಲ್ಯಾಂಡಿಗೆ, ಟಾಟಾಗೆ ಜಾಸ್ತಿ ಅಂತ.
ಹಾಂ, ಟಾಟಾ ಸಖತ್ ಪಿಕಪ್. ಲೈಲ್ಯಾಂಡಲ್ಲಿ ಸ್ವಲ್ಪ ಟಾ ಘಾಟಿ ಸಹ ಅಷ್ಟು ಹುಷಾರಿಲ್ಲ.
ಪ್ರೆಷರ್ ಇಲ್ಲ.
ಹ್ಞೂ, ಇದು ಸಹ ಅಷ್ಟೇ.
ಈ ಗಾಡಿ ಆದ್ರೂ ಸಹ
ಅದು ನೈಟಿಗೆ ಎಲ್ಲ ಒಳ್ಳೆ ಓಡ್ತದೆ ಗಾಡಿ.
ಲೈಲ್ಯಾಂಡ್ ಟಾಟಾ ಓಡಲ್ವಾ?
ನೈಟಿಗೆ ಸ್ವಲ್ಪ ಕಮ್ಮಿ ಟಾಟಾ, ಘಾಟ್ ಸೆಕ್ಷನ್ ಎಲ್ಲ ಓಡ್ತದೆ.
ಏನಕ್ಕೆ ಸರ್ ಹಾಗೆ?
ಅದರಿಂದ ಇಂಜಿನ್ ಫೋರ್ಫುಲ್ ಮಾಡಿದ್ದಾರೆ ಟಾಟಾಕ್ಕೆ, ಯಾವ ಘಾಟಿಲಿ ಹೋಗ್ತದೆ ಅದು. ಈ ಲೈಲ್ಯಾಂಡ್ ಅಷ್ಟು ಹೋಗಲ್ಲ, ಪಿಕಪ್ ಜಾಸ್ತಿ ಉಂಟು.
ಪಿಕಪ್ ಜಾಸ್ತಿ ಮಾಡಿದ್ದಾನೆ
ನಮ್ಮ ಕರ್ನಾಟಕದವರು ಜಾಸ್ತಿ ಟಾಟಾನೇ ತೆಗೆಯೋದು, ಈ ತಮಿಳ್ನಾಡವರೆಲ್ಲ ಲೈಲ್ಯಾಂಡ್ ತೆಗೆಯೋದು.
ಲೈಲ್ಯಾಂಡ್.
ಹಾಂ, ತಮಿಳ್ನಾಡು ಎಲ್ಲ ಲೈಲ್ಯಾಂಡ್ ಬೇಕು ಅವರಿಗೆ.
ಓಕೆ, ಹೇಗೆ ಸರ್ ಅದು ಅವರಿಗೆ ತುಂಬ
ಹಾಂ, ಅವರಿಗೆ ಅವರು ಅದೇ ಅವರ ಊರ್ದೊಂದು ರೂಢಿಗೆ ಆಗ್ಬೋದು, ನಮಗೆ ಲೈಲ್ಯಾಂಡ್ ಆಗಬೇಕಂತ. ನಮ್ಮ ಕರ್ನಾಟಕ ಅದು ಬೇಡ, ನಮ್ಗೆ ಟಾಟಾನೇ ಆಗಬೇಕು.
ಟಾಟಾನೇ ಸರ್?
ಹ್ಞೂ, ಆಗಬೇಕು.
ಅವರು ತಮಿಳ್ನಾಡವರು ಘಾಟಿ ಸೆಕ್ಷನ್ಗೆ ಬಂದ್ರು ಲೈಲ್ಯಾಂಡ್ ಓಡಿಸ್ತಾರೆ,
ಲೈಲ್ಯಾಂಡ್ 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 ಬೇರೆ ಅದು ಅದೇ ಗಾಡಿ ಬೇಕು.
ಏನು ಆಗಲ್ವಾ ಅವರಿಗೆ?
ಏನಲ್ಲ ಅದು ಅವ್ರಿಗೆ ರೂಢ ಉಂಟಲ್ಲ.
ಪಿಕಪ್ ಎಲ್ಲ
ಯಾಕೆ ಕೆಳಗಿಂದನೇ ದೊಡ್ಡ ಗೇರ್ ಹಾಕ್ತಾರೆ ಅವರು. ಅವರು ಕೆಳಗಿಂದ ಸ್ಟಾರ್ಟ್ಗೆ ಘಾಟ್ ಸೆಕ್ಷನಲ್ಲಿ ದೊಡ್ಡ ಗೇರ್ ಹಾಕ್ತಾರೆ, ಅದರಲ್ಲೇ ನಿಧಾನ ಬರ್ತಾರೆ ಅವರು.
ಯಾರು ಅವರಾ?
ಹಾಂ,
ಹಾಗೆ ಕವರ್ ಆಗತ್ತೆ ಅವರಿಗೆ.
ಕವರ್ ಆಗ್ತದೆ. ನಾವು ಹಂಗೆಲ್ಲ ಎಲ್ ಟಾಟಾ ಗಾಡಿಯವರು, ನಾವು ಎಲ್ಲಿ ಬೇಕಾದ್ರೆ ಆ ಥರ ಗೇರ್ ಹಾಕ್ಕೊಂಡು ಹೋಗ್ತೇವೆ.
ಹೌದು, ಎತ್ಕೋಗ್ಬಿಡತ್ತೆ ಆ ಥರ.
ಹ್ಞೂ, ಹೌದೌದು. ಹ್ಞೂ,
ಸರ್ ಇವಾಗ ತಮಿಳ್ನಾಡವರಿಗೆ ಡೀಸೆಲ್ ಎವರೇಜ್ ಎಲ್ಲ ಚೆನ್ನಾಗಿ ಸಿಗತ್ತೆ ಅಂತ ಹೇಳ್ತಾರೆ, ಅದು ನಿಜಾನ? ಲೈಲ್ಯಾಂಡ್ ಗಾಡಿ ಉಪಯೋಗಿಸ್ತಾರಲ್ಲ ಅವರು, ಅವರು ತಮಿಳ್ನಾಡು ಡ್ರೈವಿಂಗ್ ಅಲ್ಲೇ ಡೀಸೆಲ್ ಎವರೇಜ್ ಚೆನ್ನಾಗಿ ತೆಗಿತಾ ಹೋಗ್ತಾರಂತ.
ಹಾಂ ಹಾಂ, ಅದು ಕೆಲವರು ಏನು ಗೊತ್ತಾ, ನಾನು ನಿಧಾನ ಹೋಗ್ತಾರಲ್ಲ ಅವ್ರಿಗೆ ಒಳ್ಳೆ ಮೈಲೇಜ್ ಬರ್ತದೆ. ಕೆಲವು ಎಕ್ಸ್ಪ್ರೆಸ್ ಹೋದವರಿಗೆ ಸ್ವಲ್ಪ ಡೀಸೆಲ್ ಜಾಸ್ತಿ ಖರ್ಚಾಗ್ತದೆ.
ತಮಿಳ್ನಾಡವ್ರೆಲ್ಲ ನಿಧಾನ ಹೋಗು ನಿಧಾನ,
ಅದೇ ನಿಧಾನ ನಿಧಾನ ನಿಧಾನ, ಅವ್ರ ಡ್ರೈವಿಂಗ್ ನಿಧಾನ. ಹ್ಞೂ,
ಅವ್ರದ್ದು ಡ್ರೈವಿಂಗ್ ಸ್ಕಿಲ್ಲೇ ಬೇರೆ ಅಂತ.
ಹೌದೌದು, ಭಾಳ ಸುಲಭ. ಅವರು ಮೈಲೇಜ್ ಜಾಸ್ತಿ ಉಂಟು ಅವರಿಗೆ. ಅವರು ನಮ್ಮ ನಮ್ಮ ಕರ್ನಾಟಕ ಥರ, ನಮ್ಮ ಕರ್ನಾಟಕ ಫಾಸ್ಟ್ ಅಲ್ಲ ಸ್ವಲ್ಪ, ಅವ್ರು ಆ ಥರ ಹೋಗಲ್ಲ, ಒಂದೇ ಲೈನಲ್ಲಿ.
ಹೌದು,
ಹ್ಞೂ, ಒಂದು ಐವತ್ತು ಕಿಲೋಮೀಟ್ರ್ ಫಾಸ್ಟ್ ಅಷ್ಟೇ, ಐವತ್ತು ಅರವತ್ತು ಐವತ್ತು ಅರವತ್ತು ಹೋಗ್ತದೆ ಅವರು.
ಒಂದೇ ಲೈನಲ್ಲಿ ಡೀಸೆಲ್ ಚೆನ್ನಾಗಿ ಸಿಗತ್ತೆ, ಗಾಡಿನೂ ಮೇಂಟೈನ್ ಆಗತ್ತೆ.
ಚೆನ್ನಾಗಿ ಮೈಲೇಜ್ ಉಂಟು. ಹೌದೌದು. ಅಲ್ಲ ಡ್ರೈವರ್ ಅಂದರೆ ಅವರು ಈಗ ನೋಡಿ, ಈ ಡ್ರೈವಿಂಗಲ್ಲಿ ನಾನು ದೊಡ್ಡ ಡ್ರೈವರ್ ಅಂತ ಹೇಳಲಿಕ್ಕಿಲ್ಲ, ನಾ ಎಕ್ಸ್ಪೋರ್ಟ್ ಡ್ರೈವರ್ ಅಂತ ಹೇಳಲಿಕ್ಕಿಲ್ಲ.
ಹೌದು,
ಅದು ಸುಮ್ಮನೆ ಕೆಲವು ಹೇಳ್ತಾರೆ ನಾನು ತುಂಬ ವರ್ಷದ ಎಕ್ಸ್ಪೋ, ಅದೆಲ್ಲ ಸುಮ್ಮನೆ ಸರ್, ಅದು ನಂಬಬೇಡಿ. ಎಕ್ಸ್ಪೋರ್ಟ್ ಡ್ರೈವರ್ ಯಾರೂ ಇಲ್ಲ ಈ ಕಾಲದಲ್ಲಿ, ಇಲ್ಲ ಮುಂಚಿನ ಯಾರು ಇಲ್ಲ, ಎಕ್ಸ್ಪೋರ್ಟ್ ಆಗಿ ಯಾರು ಇಲ್ಲ. ನಾನು ದೊಡ್ಡ ಡ್ರೈವರು, ಎಕ್ಸ್ಪೋರ್ಟ್ ಡ್ರೈವರ್ ಇಲ್ಲ, ಆ ಥರ ಇಲ್ಲ, ಯಾರು ಇಲ್ಲ,
ಆ ಥರ.
ಆ ಥರ ಇಲ್ಲ. ನಾವು ನೋಡಿ, ನಾವೆಲ್ಲ ಗಾಡಿಯಲ್ಲಿ ಅಡುಗೆ ಮಾಡೋರು, ನಾವು ಹೋಟ್ಲದ್ನೆಲ್ಲ ನಮಗೆ ಆಗೋದಿಲ್ಲ.
ನೀವೆಲ್ಲ ದೊಡ್ಡ ಗಾಡಿಯಿಂದ ಚಿಕ್ಕ ಗಾಡಿಗೆ ಬಂದ್ಮೇಲೆ ಏನು ಅನ್ಸಲ್ವಾ?
ಅದು ಏನಾಗಲ್ಲ. ಅದು ಇದ್ರೆ ಈ ಗಾಡಿ ಚಿಕ್ಕ ಗಾಡಿ ಬಿಟ್ಟು ದೊಡ್ಡ ಗಾಡಿ ಸ್ವಲ್ಪ ಕಷ್ಟ ಆಗ್ತದೆ.
ಚಿಕ್ಕ ಗಾಡಿಯಿಂದ ದೊಡ್ಡ ಗಾಡಿಗೆ ಹೋದ್ಮೇಲೆ.
ಹಾಂ, ಕಟ್ಟಿಂಗ್ ಸ್ವಲ್ಪ ಲಾಂಗ್ ಕಟ್ಟಿಂಗ್ ಹೊಡಬೇಕು. ಇದಕ್ಕೆ ಲಾಂಗ್ ಕಟ್ಟಿಂಗ್ ಬೇಡ, ಇದಕ್ಕೆ ಲಾಂಗ್ ಕಟ್ಟಿಂಗ್ ಬೇಡ, ಅದು ಸ್ವಲ್ಪ ಲಾಂಗ್ ಕಟ್ ಹೊಡಬೇಕು ಅಷ್ಟೇ, ಬೇರೆನೇ ಇಲ್ಲ.
ಹೌದು, ಆ ಥರ
ಒಂದು ವಾರ ಅಷ್ಟೇ ಸರಿ ಆಗ್ತದೆ.
ಒಂದು ವಾರ ಆ ಥರ
ಹ್ಞೂ, ಮತ್ತೆ ಅದು ಗೊತ್ತಾಗ್ತದೆ ನಮಗೆ ಹೆಂಗೆ ಕಟ್ ಮಾಡಬೇಕಂತ.
ಅಡ್ಜಸ್ಟ್ಮೆಂಟ್ ಆಗಿಬಿಡುತ್ತೆ ಹಾಗೆ.
ಹಾಂ, ಹೌದು ಹೌದು.
ಸರ್ ಹೇಗೆ ಸರ್ ಇವಾಗ ಡ್ರೈವರ್ಸ್ ಲೈಫ್ ಎಲ್ಲ?
ಡ್ರೈವರು ಯಾರು ಈ ಕಾಲದಲ್ಲಿ ಇನ್ನೂ ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾರು ಡ್ರೈವರ್ ಆಗೋದಿಲ್ಲ ಬಿಡಿ, ಯಾರು ಆಗೋದಿಲ್ಲ.
ಯಾರು ಆಗಲ್ವಾ? ಏನಕ್ಕೆ ಸರ್?
ಡ್ರೈವರ್ ಅಂದರೆ ಏನು ಗೊತ್ತಾ, ಇದು ವಾರಕ್ಕೆ ನಾವು ಎಲ್ಲಿ ನೀರು ಸಿಕ್ಕುದು ಅಲ್ಲಿ ಸ್ನಾನ ಮಾಡೋದು, ಎಲ್ಲಿ ನಮಗೆ ನಿದ್ದೆ ಬರ್ತದೆ ಅಲ್ಲಿ ನಿದ್ದೆ ಮಾಡೋದು. ಈ ಕಾಲ ಮಕ್ಕಳು ಯಾರು ಮಾಡ್ತಾರೆ ಆ ಥರ? ಎರಡೆರಡು ಮೊಬೈಲ್ ಉಂಟು ಕೈಯಲ್ಲಿ, ಅರ್ಧ ಒಂದು ಗಂಟೆ ಮಾತಾಡ್ತಾರೆ.
ಹೌದು
ಅವರು ಡ್ರೈವಿಂಗ್ ಬೇಡ ಅವ್ರಿಗೆ, ಈ ಜಾಬ್ ಬೇಡ ಅವ್ರಿಗೆ.
ಹಾಂ,
ಚೆನ್ನಾಗಿಲ್ವಾ ಸರ್ ಡ್ರೈವಿಂಗ್ ಫೀಲ್ಡ್?
ಚೆನ್ನಾಗಿಲ್ಲ, ಹೆಂಗೆ ಗಾಡಿ ಚೆನ್ನಾಗಿಲ್ಲ.
ಏನೆಲ್ಲ ಕಷ್ಟ ಅನುಭವಿಸಿದ್ದೀರಾ ಸರ್?
ಕಷ್ಟ ಏನು ಗೊತ್ತು, ಎಲ್ಲಿ ಗಾಡಿ ನೋಡಿ, ಈ ಗಾಡಿ ನಮ್ಮ ಗಾಡಿ ಎಲ್ಲಿ ಕೆಟ್ಟೋಗ್ತದೆ ಗೊತ್ತಾಗಲ್ಲ. ಕಾಡಲ್ಲಿ ಅಲ್ಲಿ ಅಲ್ಲಿ ಒಂದೊಂದು ವಾರ ಎರಡು ವಾರ ನಿಲ್ಲಿಸ್ಬೇಕು ನಾವು.
ಸರಿಯಾಗಿ ಮೇಂಟೈನ್ ಮಾಡಿದ್ರು ಸಹ ಕೆಟ್ಟೋಗತ್ತಾ?
ಕೆಟ್ಟೋಗ್ತದೆ, ಗೊತ್ತಾಗಲ್ಲ. ಗಾಡಿ ಯಾರು ಗಾಡಿ ಅಲ್ಲ ಸರ್, ಗೊತ್ತಾಗ್ತದ?
ಇಲ್ಲ,
ಗೊತ್ತಾಗೋದಿಲ್ಲ, ಯಾವ್ದು ಏನಾಗ್ತದೆ ಗೊತ್ತಾಗೋದಿಲ್ಲ,
ಗೊತ್ತಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಹಾಂ ಹೌದು.
ಓಕೆ, ಹಾಗೆ ಸರ್. ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನೆಲ್ಲ ಕಷ್ಟ ನೋಡಿದ್ದೀರಾ ಅಂದ್ರೆ ಘಾಟಿ ಸೆಕ್ಷನ್ ಅಲ್ಲಿ ಸ್ವಲ್ಪ?
ನಮ್ಮ ಘಾಟಿ ಸೆಕ್ಷನ್ ಅದೇ ಗಾಡಿ ಆ ಕೆಟ್ಟೋಗೋದು, ಟೈರ್ ಪಂಚರ್ ಆಗೋದು, ಟೈರ್ ಇಲ್ಲ ಒಂದೊಂದು ಸಲ ಟೈರ್ಗೆ ಒಂದು ಎರಡು ಒಂದು ನಾಲ್ಕು ದಿವಸ ದಿವಸ ಕಾಯಬೇಕು.
ಅಷ್ಟೇ.
ಆ ಟೈಮಲ್ಲೆಲ್ಲ ಮೊಬೈಲ್ ಇಲ್ಲಲ್ಲ, ಈಗೆಲ್ಲ ಮೊಬೈಲ್ ಉಂಟು, ಈಗೆಲ್ಲ ಬರ್ತದೆ ಬಿಡಿ.
ಹೌದು,
ನಾವಿರೋ ಟೈಮಲ್ಲೆಲ್ಲ ಮೊಬೈಲ್ ಇಲ್ಲ.
ಆ ಟೈಮಲ್ಲಿ ಎಸ್ ಟಿ ಡಿಗೆ ಹೋಗ್ಬೇಕು
ಹಾಂ, ಎಸ್ ಟಿ ಡಿ ಹೋಗಬೇಕು, ಅಲ್ಲಿ ಯಾರು ಸಿಕ್ಕಿದ ಗಾಡಿ ಹತ್ಕೊಂಡು ಹೋಗಿ ನಾವು ಬರಬೇಕು.
ಆ ಥರ.
ಹ್ಞೂ, ಆ ಥರ.
ಓಕೆ,
ಆ ಟೈಮಲ್ಲಿ ಕಷ್ಟ ಇತ್ತು, ಈಗ ಅಷ್ಟು ಕಷ್ಟ ಇಲ್ಲಪ್ಪ, ಎಲ್ಲ ಮೊಬೈಲ್ ಉಂಟಲ್ಲ.
ಈಗೆಲ್ಲ
ಎಲ್ಲ ಇಲ್ಲ. ಈಗ ಒಂದು ಮೊಬೈಲಲ್ಲಿ ಐದು ನಿಮಿಷ ಎಲ್ಲ ಎಲ್ಲ ಊರಿಗೆ ಹೋಗ್ತೇವೆ ಮಾತಲ್ಲ. ಹಾಂ
ಸ್ವಲ್ಪ ಡ್ರೈವರ್ಸ್ಗಳಿಗೆ ಕಣ್ಮುಂದೆ ಆಕ್ಸಿಡೆಂಟ್ ಆಗ್ಬಿಡತ್ತಲ್ವಾ ಅವ್ರು ಹೋಗ್ತಾ ಇರ್ಬೇಕಾದ್ರೆ?
ಹಾಂ ಹಾಂ ಹೌದು ಹೌದು ಹೌದು. ಅವು ಕೆಲವರು ಹೌದು, ಕೆಲವರು ಮಾಡಲ್ಲ, ಡ್ರೈವಿಂಗ್ ಮಾಡಲ್ಲ, ಎಲ್ಲರ ಅಲ್ಲ, ನಾವೆಲ್ಲ ಮಾಡ್ತೇವೆ.
ಯಾವಾಗೂ ಕಣ್ಮುಂದೆ ಬರ್ತಾ ಇರ್ತಾರೆ.
ನಮ್ಮ ನಮ್ಮ ನಾವು ಹೋಗುವಷ್ಟೇ ಆಕ್ಸಿಡೆಂಟ್ ನೋಡಿದ್ದೇವೆ, ಅದನ್ನ ನೋಡಿ ಏನು ಮಾಡೋದು?
ನಿಮ್ಮ ಕಣ್ಮುಂದೆನೇ ಆಗಿದೆ?
ಹಾಂ, ಎಷ್ಟೇ ಆಗಿದೆ, ಎಷ್ಟೇ ಆಗಿದೆ, ಮಹಾರಾಷ್ಟ್ರ ರೋಡಲ್ಲಿ ಆಗಿದೆ.
ಆಗಿದೆಯಾ? ಇದೆ.
ಹ್ಞೂ, ಕಾರಿಗೆ ಬತ್ತಲು ಅವರಿಗೆ ಆಕ್ಸಿಡೆಂಟ್ ಸ್ಪಾಟ್ ಐದು ಆರು ಏಳು ಹಿಂಗೆಲ್ಲ ಹೋಗಿದೆ.
ಮಹಾರಾಷ್ಟ್ರ ಲೈನಲ್ಲಿ ಆಕ್ಸಿಡೆಂಟ್ ಸ್ಪಾಟ್ ಔಟ್ ಆಗಿದ್ದಾರಾ? ಏಳು ಮಂದಿ ನಿಮ್ಮ ಕಣ್ಣು ಮುಂದೆನೆ?
ಹಾಂ, ನನ್ನ ಕೈ ಮುಂದೆನೆ,
ನಿಮ್ಮ ಮುಂದೆನೆ ಆಗಿರೋದು?
ನಮ್ಮ ಮುಂದೆ ನಾನೇ ಅವ್ರು ಹೊತ್ಕೊಂಡು ಟೆಂಪೋ ಹಾಕಿದ್ದು,
ಅಪ್ಪ, ಆ ಥರ ಏನು ಅನ್ಸಿಲ್ಲ ಸರ್ ನಿಮಗೆ?
ಆ ಥರ ಆಗಿದೆ. ಅನ್ಸುದು ಇವತ್ತು ಅವರು ನಾವು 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 ಸಾಯ್ಬೇಕಲ್ಲ ಸರ್, ಯಾವ್ದು ಈ ಲೋಕದಲ್ಲಿ ಬದುಕೋರು ಯಾರಿಲ್ಲ.
ಹೌದು
ಹಾಂ, ಇವತ್ತು ಅವರು, ನಾಳೆ ನಾವು.
ಸರ್. ಸ್ವಲ್ಪ ಜನ ಹೇಳ್ತಾರೆ ನೈಟ್ ಎಲ್ಲ ಮಲ್ಗ್ಲಿಕ್ಕೆ ಆಗುದಿಲ್ಲ ಅಂತ, ಅದೆಲ್ಲ ನೋಡ್ಬಿಟ್ಟಿದ್ರೆ.
ಹಾಂ, ಕೆಲವರು ಕೆಲ ಕೆಲವ್ರಿಗೆ ಆಗೋದಿಲ್ಲ, ಕನಸಲ್ಲದು ಬರ್ತಾ ಇದೆ, ಕನಸಲ್ಲದೇ ಬರ್ತಾರೆ ಅಂತ.
ಹೌದು ಹೌದು,
ನನಗೇನು ಅಷ್ಟು ಬರೋದಿಲ್ಲ ಸರ್, ನಿಮಗೆಲ್ಲ ನಮಗೆ ಬರೋದಿಲ್ಲ.
ನಿಮಗೆ ಹಾಗೇನಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ಇವತ್ತು ಮಹಾರಾಷ್ಟ್ರದಲ್ಲಿ ಆಗಿರೋದು ನಿಮಗೆ ಯಾವತ್ತು
ನೋಡಿದೆ, ಮರ್ತೋಯ್ತು, ಅರ್ಧ ಗಂಟೆಯಲ್ಲಿ ಮರ್ತೋಯ್ತು.
ಮರ್ತೋಯ್ತು, ಬೇರೆ ಟೆನ್ಷನ್ ಅಲ್ಲಿ.
ಹಾಂ ಹೌದೌದು.
ಅವ್ರು ಅದೇ ತಲೆಯಲ್ಲಿ ಇಟ್ಕೊಂಡಿದ್ರೆ
ಹಾಂ, ಮುಗೀತು ಕತೆ, ಅರ್ಧ ಗಂಟೆಯಲ್ಲಿ ನಮ್ಮದು ಕತೆ ಮುಗೀತದೆ. ಅಲ್ಲ, ಅದ್ರ ಟೆನ್ಷನ್ ಇಡಬಾರ್ದು ತಲೆ ತಲೆ ಮೇಲೆ.
ತಲೆ ಮೇಲೆ.
ಹಾಂ, ಇಡಬಾರ್ದು, ಇಟ್ಟರೆ ಬರೋ ಕಷ್ಟ, ಡ್ರೈವಿಂಗ್ ಮಾಡಲಿಕ್ಕೆ ಆಗಲ್ಲ.
ಹೌದು
ಅದು ಬಿಡಿ, ಮನೆಯಲ್ಲಿ ಗಲಾಟೆ ಮಾಡಿ ಬಂದರೂ ಸಹ ನಾವು ಡ್ರೈವಿಂಗಲ್ಲಿ ತಲೆಯಲ್ಲಿ ಇಡಬಾರ್ದು. ಮನೆಯಲ್ಲಿ ಜಗಳ ಮಾಡಿ ಬರ್ತೇವೆ ಬಂದರೆ ಗಾಡಿಯಲ್ಲಿ ಕರೆಕ್ಟ್ ಫ್ರೀ ಮೈಂಡ್ ಇರಬೇಕು.
ಹೌದು,
ಇಲ್ಲಿ ಇಲ್ಲಿ ಬಂದು ಆಕ್ಸಿಡೆಂಟ್ ಆಗ್ತದೆ ಗಾಡಿ, ಆಗ್ತದೆ.
ಆ ಥರ ಇದೆ.
ಹೌದೌದು, ಅಲ್ಲ ನಮ್ಮ ಮೈಂಡಲ್ಲಿ ಅದೇ ಇರ್ತದೆ, ನಾನು ಗಲಾಟೆ ಮಾಡಿದ್ದೇನೆ ಅವನ ಮಗಳು, ಅದರಲ್ಲಿ ಗಾಡಿಯಲ್ಲಿ ಬರುವಾಗ ಆ ಥರ ಮಾಡ್ಬಾರ್ದು.
ಹೌದು
ಅದು ಮುಗೀತು ಕತೆ, ಅಲ್ಲಿ ಹೋಯಿತು ಕತೆ ಮುಗೀತು.
ಹೌದು ಹೌದು, ಆ ಥರ ಆಗಿದೆ.
ಹ್ಞೂ, ಆಯ್ತು ಸರ್.
ಓಕೆ ಸರ್, ಎಷ್ಟೆಲ್ಲ ಆಕ್ಸಿಡೆಂಟ್ ನೋಡಿದ್ದೀರಾ ಲೈಫಲ್ಲಿ?
ತುಂಬ ನೋಡಿ ಸರ್, ತುಂಬ ನೋಡಿದೆ.
ತುಂಬ.
ಚಾರ್ ಮಾಡಿ ಘಾಟಿಯಿಂದ ಎಷ್ಟೇ ಗಾಡಿ ಕೆಳಗೆ ಬಿದ್ದು ನೋಡಿದೆ. ನಮ್ಮದು ಕೆಲವು ಹೋಗಲಿಲ್ಲ, ನಾವು ನೋಡಿದೆವು ಕೆಳಗೆ ಬಿದ್ದು ಬೀಳ್ತದೆ ಗಾಡಿಯಲ್ಲಿ.
ಓಕೆ, ನಿಮ್ಮ ಹತ್ರ ಯಾವತ್ತೂ ಆಕ್ಸಿಡೆಂಟ್ ಆಗಿರೋದಿಲ್ಲ?
ಇಲ್ಲ ಇಲ್ಲ ಇಲ್ಲ, ಎಷ್ಟು ವರ್ಷ ಆಗಿಲ್ಲ ಸರ್, ಇನ್ನು ಆಗಬಾರ್ದು ಅಷ್ಟು ಅಷ್ಟೇ.
ಆಗಬಾರ್ದು, ನೋಡಿಬಿಟ್ಟು.
ಕೆಲವರು ಅವರು ಅವ್ರಿಗೆ ಗೊತ್ತಾ, ಅವ್ರು ಟೆನ್ಷನ್ ತಲೆಯಲ್ಲಿ ಇರ್ತಾರೆ ಅವರು, ನಾ ಮೈಂಡಲ್ಲಿ ಇರ್ತಾರೆ, ನಾವೆಲ್ಲ ಇರಲ್ಲ.
ಹೌದು, ಮೈಂಡ್ ಫಿಕ್ಸ್ ಮಾಡ್ಕೊಬಿಡ್ತಾರೆ
ಅದು ನಮ್ ಬ ಮುಗೀತು, ನಮ್ಮದು ಆಗಿತ್ತು ಹೋಯ್ತು ಮುಗೀತು. ಒಂದು ಐದು ನಿಮಿಷ ಅಯ್ಯೋ ಇಷ್ಟು ಜನ ಸತ್ತೋದ್ರು ಅಂತ ಅಷ್ಟೇ,
ಆ ಥರ.
ಆ ಥರ. Okay, thank you sir.
Okay, thank you, thank you so much.